ಸುಳ್ಳು, ಮೋಸ, ವಂಚನೆ ಮಾಡುವಂಥದ್ದೇ ಭಾರತೀಯ ಜನತಾ ಪಕ್ಷದ ಒಂದು ಕಾರ್ಯ ಆಗಿದೆ. ಈ ನೆಲದ ಕಾನೂನಿದೆ, ದೇಶದ ಕಾನೂನಿದೆ. ಇವತ್ತು ಅದರ ಪ್ರಕಾರ ನಾವೆಲ್ಲ ಕರ್ನಾಟಕ ರಾಜ್ಯದಲ್ಲಿ ಉತ್ತಮವಾದಂಥ ಆಡಳಿತ ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯರ ನೇತೃತ್ವದಲ್ಲಿ ಕೊಡ್ತಾ ಇದ್ದೇವೆ. ಎಲ್ಲ ಭರವಸೆಗಳನ್ನು ಈಡೇರಿಸಿದ್ದೇವೆ, ಗ್ಯಾರಂಟಿಗಳನ್ನು ಅನುಷ್ಠಾನಕ್ಕೆ ತಂದಿದ್ದೇವೆ. ಇವತ್ತು ನೋಡಿ, ನಿನ್ನೆ ಸಚಿವ ಸಂಪುಟದಲ್ಲಿ ಮಹಿಳೆಯರಿಗೆ ವಿಶೇಷವಾದಂಥ ಒಂದು ಕಾರ್ಯಕ್ರಮವನ್ನು ಕೊಟ್ಟಿದ್ದೇವೆ. ಇಡೀ ದೇಶದಲ್ಲಿ ಯಾರೂ ಕೊಟ್ಟಿಲ್ಲ. ದೇಶಕ್ಕೆ ಮಾದರಿಯಾದಂಥ ಆಡಳಿತ ಕೊಡ್ತಾ ಇದ್ದೇವೆ. ಹೀಗಾಗಿ ಭಾರತೀಯ ಜನತಾ ಪಕ್ಷದ ನಾಯಕರುಗಳು ಹತಾಶರಾಗಿದ್ದಾರೆ. ಹತಾಶರಾಗಿ ಇಲ್ಲ ಸಲ್ಲದ ಹೇಳಿಕೆಗಳನ್ನು ಕೊಡ್ತಾ ಇದ್ದಾರೆ. ಅದನ್ನು ಖಂಡಿಸ್ತೇನೆ. ಜನ ಅರ್ಥ ಮಾಡಿಕೊಂಡಿದ್ದಾರೆ. ಮತ್ತು ನಮ್ಮ ಸರ್ಕಾರಕ್ಕೆ, ನಮ್ಮ ಪಕ್ಷಕ್ಕೆ ಜನ ಬೆಂಬಲ ಇದೆ. ಹೀಗಾಗಿ ಅವರು ಏನೂ ಮಾಡಲಿಕ್ಕೆ ಆಗೋದಿಲ್ಲ. ಮುಂದೆ ಏನು ಜಿಲ್ಲಾ ಪಂಚಾಯಿತಿ, ಬೆಂಗಳೂರು BBMP ಚುನಾವಣೆಗಳು ಬರ್ತಾ ಇದೆ, ಅದರಲ್ಲೂ ಫಲಿತಾಂಶ ನಮ್ಮ ಪರನೇ ಬರ್ತದೆ. ಇಡೀ ದೇಶದಲ್ಲಿ ಒಂಥರ ಕಾಂಗ್ರೆಸ್ ಪಕ್ಷದ ಬಿರುಗಾಳಿ ಎದ್ದಿದೆ. ಮಾನ್ಯ ಕೇಳಿ, ಬಿಹಾರದಲ್ಲಿ ಮಾನ್ಯ ರಾಹುಲ್ ಗಾಂಧಿಯವರ ನೇತೃತ್ವದಲ್ಲಿ ಏನು ಯಾವ ರೀತಿಯಲ್ಲಿ ಜನಬೆಂಬಲ ಅಲ್ಲಿ ಬಿಹಾರದಲ್ಲಿ ತೋರಿಸಿದ್ದಾರೆ. ಇವತ್ತೇನಾದರೂ ನಾವು ಬಿಹಾರದಲ್ಲಿ ಮುಂಬರುವಂಥ ಈ ಚುನಾವಣೆಯಲ್ಲಿ ನವೆಂಬರ್ 14ಕ್ಕೆ ಜವಾಹರ್ಲಾಲ್ ನೆಹರೂಜಿಯವರ ಜಯಂತ್ಯೋತ್ಸವನೂ ಇದೆ. ಅವತ್ತು ಒಳ್ಳೆ ಸಿಹಿ ಸುದ್ದಿ ಬರ್ತದೆ. ಬಿಹಾರದಲ್ಲಿ ನಮ್ಮ ಸರ್ಕಾರ ರಚನೆ ಆಗ್ತದೆ ಮತ್ತು ಕೇಂದ್ರದಲ್ಲಿರುವಂಥ ಸಂವಿಧಾನ ವಿರೋಧಿ, ಪ್ರಜಾಪ್ರಭುತ್ವ ವಿರೋಧಿ BJP ಸರ್ಕಾರ ಅವರದ ಅವನತಿ ಬಿಹಾರದಿಂದಲೇ ಪ್ರಾರಂಭ ಆಗ್ತದೆ ಅನ್ನುವಂಥ ಮಾತನ್ನು ಹೇಳಿಕೆ ಬಯಸ್ತೇನೆ.
ಬಿಹಾರ್ ಚುನಾವಣೆ ಬಳಿಕ ಸಂಪುಟ ಪುನರ್ರಚನೆ ಆಗುತ್ತೆ ಸರ್ ರಾಜ್ಯದಲ್ಲಿ.
ಸಂಪುಟ ಪುನರಚನೆ ಇರ್ಬೋದು, ಇತರ ವಿಷಯಗಳಿರ್ಬೋದು, ಅದು ಮಾನ್ಯ ಮುಖ್ಯಮಂತ್ರಿಗಳ ಪರಮಾಧಿಕಾರ, ಮಾನ್ಯ ವರಿಷ್ಠರು ತೀರ್ಮಾನ ಮಾಡ್ತಾರೆ. ನಾವೊಬ್ಬ ಕಾಂಗ್ರೆಸ್ ಪಕ್ಷದ ಶಿಸ್ತಿನ ಸಿಪಾಯಿಯಾಗಿ ನಮ್ಗೇನು ಜವಾಬ್ದಾರಿ ಕೊಡ್ತಾರೆ ಆ ಜವಾಬ್ದಾರಿ ಪ್ರಾಮಾಣಿಕತೆಯಿಂದ ನಿಭಾಯಿಸ್ತೇವೆ.
ಸರ್, ಬಿಗ್ ಬಾಸ್ ಕತೆ ಏನ್ ಸರ್?
ಸರ್, ಈ ಬಿಗ್ ಬಾಸ್ ವಿಚಾರ ಏನ ಸರ್? ಸರ್, ಬಿಗ್ ಬಾಸ್ ಕತೆ ಏನಾಯ್ತು ಸರ್?
ಸ್ಟಾಪ್ ಮಾಡ್ತಿದ್ರಿ, ಮತ್ತೆ ಸ್ಟಾರ್ಟ್ ಆಯ್ತು.
ಬಿಗ್ ಬಾಸ್ಗೆ ನಮ್ಗೆ ಏನೂ ಸಂಬಂಧ ಇಲ್ಲ. ಈಗಾಗಲೇ ಮಾಲಿನ್ಯ ನಿಯಂತ್ರಣ ಮಂಡಳಿ ಅಧ್ಯಕ್ಷರು ಹೇಳಿದ್ದಾರೆ.
ಇಲ್ಲೇ ಇದ್ದಾರೆ
ಇವತ್ತು ಅಲ್ಲಿ ಜಾಲಿವುಡ್ ಸ್ಟುಡಿಯೋನವರು ನಿಯಮಗಳ ಉಲ್ಲಂಘನೆ ಮಾಡಿದ್ದಾರೆ. ಇವತ್ತು ಜಲ ಕಾಯ್ದೆ, ವಾಯು ಕಾಯ್ದೆ ಉಲ್ಲಂಘನೆ ಮಾಡಿದ್ದಾರೆ, ಅರ್ಜಿನೇ ಹಾಕಿಲ್ಲ. ಅನೇಕ ದೂರುಗಳು ಬಂದಿದ್ದವು. ಆ ದೂರುಗಳ ಆಧಾರದ ಮೇಲೆ ಮಾಲಿನ್ಯ ನಿಯಂತ್ರಣ ಮಂಡಳಿಯ ಸಮಿತಿಯ ಸಭೆಯಲ್ಲಿ ಇವತ್ತು ಅವರಿಗೆ ಮುಚ್ಚುವ ಆದೇಶವನ್ನು ಕೊಡಲಾಗಿದೆ. ಇವತ್ತು ಜಾಲಿವುಡ್ ಸ್ಟುಡಿಯೋಗೆ ಮುಚ್ಚುವ ಆದೇಶವನ್ನು ಕೊಟ್ಟಿದ್ದೇವೆ.
ಸರ್. ಈಗ ಒಂದು ಒಂದು
ಸರ್, ರಾಜ್ಯಾದ್ಯಂತ ಎಲ್ಲ ಇಂಪ್ಲಿಮೆಂಟ್ ಆಗುತ್ತೆ ಸರ್, ಇದು ರಾಜ್ಯಾದ್ಯಂತನೂ ಕೂಡ ಇಂಪ್ಲಿಮೆಂಟ್ ಆಗುತ್ತೆ ಸರ್. ಬಿಗ್ ಬಾಸ್ ಏನು ಜಾಲಿವುಡ್ಗೆ ಆಗಿರುವಂತ
ನೋಡಿ, ಎಲ್ಲ ಕಡೆ ಎಲ್ಲೆಲ್ಲಿ ಉಲ್ಲಂಘನೆ ಆಗಿದೆ ಅಲ್ಲಿ ಕ್ರಮ ತಗೊಳ್ತೀವಿ, ಪ್ರಶ್ನೆ ಬರೋದಿಲ್ಲ.
ಸರ್ ಈಗ ಬಿಗ್ ಬಾಸ್ ನಂತ ಕಾರ್ಯಕ್ರಮಗಳು ಮಾಡಿದ್ರಿ. ಈಗ ಬಳ್ಳಾರಿ ಅಂತಲ್ಲಿ ಜಿಂದಾಲ್ನಿಂದ ಒಂದು ಕೆರೆಗೆ ಕಲುಷಿತ ನೀರು ಬಿಡ್ತಾ ಇದಾರೆ.
ಜಿಂದಾಲ್ ಇರಲಿ ಅಥವಾ ಕೇಳಿ, ಯಾರು ಎಷ್ಟೇ ಪ್ರಭಾವಿಗಳಿದ್ರು ಈ ನೆಲದ ಕಾನೂನಕ್ಕಿಂತ ದೊಡ್ಡವರು ಯಾರೂ ಇಲ್ಲ.
ದರೋಜಿ ಕೆರೆ ಅನ್ನೋದು ನೀವು ಹೋಗಿ ವಿಸಿಟ್ ಮಾಡಿ ಸರ್.
ಅವರೆಲ್ಲರ ಮೇಲೆ ಅದು ಒಂದು ವೇಳೆ ನಮಗೆ ದೂರು ಬಂದರೆ ಅಥವಾ ನಮ್ಮ ಗಮನಕ್ಕೆ ಕೇಳಿ
ಸರ್, ಒಂದು ವರ್ಷ ಅಲ್ಲ ಸರ್,
ಸರ್, ಅಲ್ಲಿ ಅಸ್ತಮ ಪೇಷಂಟ್ ಮನೆ ಮನೆ
ಕೇಳ್ರಿ, ಆಯಿತು.
ಪೇಷಂಟ್ ಇದಾರೆ.
ಸರ್, ಏನು ಕ್ರಮ ಕೈಗೊಂಡಿಲ್ಲ.
ಈಗ ನೀವು ಕೇಳ್ರಿ, ಈಗ ನೀವು ನಮ್ಮ ಗಮನಕ್ಕೆ ತಂದಿದ್ದೀರಿ.
ಬರ್ತಕ್ಕಂಥ ರಾಜಕಾರಣಿಗಳು ಎಲ್ಲರೂ ಸಹಿತ ಜಿಂದಾಲ್.
ಬಂದಾರ ನಿಮ್ ಸಿದ್ದರಾಮಯ್ಯ ಎಲ್ರಿಗೂ
ನನಗೆ ಹೇಳಿಲ್ಲ,
ಸರ್
ನಾವು ಎಲ್ರಿಗೂ ಹೇಳಿದ್ದೀವಿ.
ನನ್ನ ಗಮನಕ್ಕೆ ತಂದಿಲ್ಲ.
22 ಟೀಮ್
ಕೇಳಿ, ಈಗ ಹೇಳ್ತಾ ಇದ್ದೀನಲ್ಲ, ಕೇಳ್ರಿ.
ಸರ್
ಈಗಲ್ಲ ಸರ್, ಈಗಲ್ಲ, ಎಲ್ಲ ವರದಿಗಳು ಮಾಡ್ತಾ
ಈಗ ಆಯ್ತು, 100ಕ್ಕೆ 100% ತಂಡ ಕಳಿಸ್ತೀವಿ, ವರದಿ ತರಿಸ್ತೀವಿ, ತನಿಖಾ ವರದಿ ಆಧಾರದ ಮೇಲೆ ಮುಂದಿನ ಕ್ರಮ ತಗೊಳ್ತೀವಿ.
ಕಳಿಸ್ತೀರಾ ನಿಮ್ ಟೀಮ್ ಏನಾದ್ರು?
ಊರಿಗೆ ಕುಡಿಯೋ ನೀರು ಯೋಜನೆ
ಜೀನ್ಸ್ ಘಟಕಗಳಿಂದ ಕೆಮಿಕಲ್ ಮಿಶ್ರಿತ ವಾಟರ್ ಇಲ್ಲಿ ಇರ್ತಕ್ಕಂಥ ಬಳ್ಳಾರಿ ನೀರು ಕೆಮಿಕಲ್ ಹೋಗ್ತಾ ಇದೆ ಸರ್, ಈಗಲೂ ಹೋಗ್ತಾ ಇದೆ.
ಕೃಷಿ ಜಮೀನುಗಳಿಗೆ ಹರಿತಿದಾವೆ ಸರ್.
ಬಳ್ಳಾರಿ ನೀರು ಕುಡಿಯೋ ನೀರು ಬರ್ತಾರೆ ಅದರಿಂದ.
ಕಾಮನ್ ಎಫ್ಲೂಯೆಂಟ್ ಟ್ರೀಟ್ಮೆಂಟ್ ಪ್ಲಾಂಟ್ ಬಗ್ಗೆ ಜೀನ್ ಸಣ್ಣ ಸಣ್ಣ ಉದ್ದಿಮೆದಾರರು ಏನಿದ್ದಾರೆ ಅವರಿಗೆ ಮೊದಲು ಅರಿವು ಮೂಡಿಸುವಂಥ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಳ್ತಾ ಇದ್ದೇವೆ. ಅದಕ್ಕೆ ಈ ಕಾರ್ಯಕ್ರಮ ಮಾಲಿನ್ಯ ನಿಯಂತ್ರಣ ಮಂಡಳಿ ವತಿಯಿಂದ ಹಮ್ಮಿಕೊಂಡಿದ್ದೇವೆ. ಮತ್ತು ಪದೇ ಪದೇ ಪುನಃ ಕೇಳಿ ಪುನಃ ಪುನಃ ಆ ರೀತಿಯಲ್ಲಿ ಮಾಲಿನ್ಯ ಮಾಡಿದರೆ ಮುಂದಿನ ಕ್ರಮ ತಗೊಳ್ತೀವಿ.
ಆಮೇಲೆ ಸರ್ ಜೀನ್ಸ್ ಘಟಕ ಸಾಕಷ್ಟು ಬಾರಿ ನೋಟಿಸ್ ಕೊಟ್ಟಿದ್ದಾರೆ ಸರ್, ಸಾಕಷ್ಟು ಬಾರಿ ನೋಟಿಸ್ ಕೊಟ್ಟಿದ್ದಾರೆ ಸರ್, ಆದ್ರೆ ಇದುವರೆಗೆ ಯಾವುದು ಕ್ರಮ ಆಗ್ಲಿಲ್ಲ.
ಕ್ರಮ ಆಗಿಲ್ಲ ಅಂದರೆ ಮುಂದೆ ಕ್ರಮ ತಗೊಳ್ತೀವಿ.
ಸರ್. ಈಗ ಸಂಡೂರು ಸರ್, ಸಂಡೂರಲ್ಲಿ ಬಹಳ ಗಣಿಗಾರಿಕೆ ಇಶ್ಯೂಗಳಿದೆ ಸಂಡೂರಲ್ಲಿ.
ಅಲ್ಲ ಸರ್, ಅಲ್ಲ ಸರ್, ನೀವು ಪರಿಸರ ಉಳಿಸ ಅಂತ ಹೇಳ್ತಾ ಇದ್ರಿ, ಬಟ್ ಗಣಿಗಾರಿಕೆಗೆ KOCLಗೆ ಅಪ್ರೂವ್ ಕೊಟ್ಟಿದ್ದಾರೆ, ನೀವೇನ್ ಹೇಳ್ತೀರಿ ಸರ್?
ಕ್ಲಿಯರ್
ಈಗ ಸಿಗ್ತಾ ತೊಳಿ ಇಬ್ಬರು.
ಆಯ್ತಪ್ಪ, ಆಯ್ತು, ಆಯ್ತಪ್ಪ.
ಆಯ್ತು,
ನೀನ್ ಕ್ಯಾಮ್ರಾ ಅಲ್ಲಿ ಇಟ್ಕೊಂಡ್ರೆ ಒಂದ್ ಕ್ಯಾಮ್ರಾಗೋಸ್ಕರ ಮಾಡಕ್ಕಾಗತ್ತಾ?
thank you.
ಅಲ್ಲ ಸರ್,
ಸರ್, ಈ ಸಂಡೂರು ವಿಚಾರ ಬಗ್ಗೆ ಗಣಿಗಾರಿಕೆ ಸಂಬಂಧಪಟ್ಟಂತೆ
ಗಣಿಗಾರಿಕೆಗೆ KOCLಗೆ ಕಂಪ್ನಿಗೆ ಅಪ್ರೂವಲ್ ಕೊಟ್ಟಿದ್ದಾರೆ, ಅದಕ್ಕೆ ಏನ್ ಹೇಳ್ತೀರಿ ಸರ್? ನೀವು ನೋಡಿ ಪರಿಸರ ಉಳಿಸ್ರಿ ಅಂತ ಹೇಳ್ತೀರಿ ಕಾರ್ಯಕ್ರಮದಲ್ಲಿ, ಬಟ್ ಅಲ್ಲಿ ಈಗ ಅಪ್ರೂವಲ್ ಕೊಟ್ಟಿದ್ದಾರೆ.
2 ಲಕ್ಷಕ್ಕಿಂತ ಹೆಚ್ಚಿನ ಮರಗಳು
ಹೆಚ್ಚು ಮರಗಳು
ಪರಿಸರಕ್ಕೆ ಯಾವುದೇ ರೀತಿಯ ಧಕ್ಕೆ ಆಗದ ರೀತಿಯಲ್ಲಿ KOCLಗೆ ಹಿಂದಿನ ಸರ್ಕಾರದಲ್ಲೇ ಅವ್ರಿಗೆ ಅರಣ್ಯ ತಿರುವಳಿ ಆಗಲಿ ಮತ್ತೊಂದಾಗಲಿ ಎಲ್ಲ ರೀತಿಯ ಅನುಮೋದನೆಯನ್ನು ಕೊಟ್ಟಿದ್ದರು. ಇವತ್ತು ನಾನು ಬಂದ ಮೇಲೆ ಇವತ್ತು ಅವರು ಕೆಲವೊಂದು ಉಲ್ಲಂಘನೆ ಮಾಡಿದ್ದಾರೆ. ಆ ಉಲ್ಲಂಘನೆ ಮಾಡಿದಂಥದ್ದು ಅವರು ಮತ್ತೆ ಪುನಃ ಅನುಪಾಲನೆ ಮಾಡದೇ ಇದ್ದರೆ ಕೊಡಬಾರ್ದು ಅನ್ನುವಂಥ ತೀರ್ಮಾನವನ್ನು ನಾನು ಮಾಡಿದ್ದೆ. ಅವರು ಆ ವಿಷಯದ ಬಗ್ಗೆ ಅವರು ಪ್ರಕರಣ ಉಚ್ಚ ನ್ಯಾಯಾಲಯಕ್ಕೆ ತೆಗೆದುಕೊಂಡು ಹೋಗಿದ್ದರು. ಉಚ್ಚ ನ್ಯಾಯಾಲಯದ ಒಂದು ತೀರ್ಪು ಬಂತು. ಆ ತೀರ್ಪಿನ ಆಧಾರದ ಮೇಲೆ ಅವರಿಗೆ ಪರಿಸರಕ್ಕೆ ಧಕ್ಕೆ ಆಗದ ರೀತಿಯಲ್ಲಿ ಇವತ್ತು ಗಣಿಗಾರಿಕೆ ಮಾಡಲಿಕ್ಕೆ ಅನುಮತಿ ಕೊಡಲಾಗಿದೆ. ಒಂದು ವೇಳೆ ಪರಿಸರಕ್ಕೆ ಧಕ್ಕೆ ಆಗುವಂಥದ್ದಾಗಲಿ ಅಥವಾ ಯಾವುದಾದ್ರೂ ನಿಯಮಗಳು ಉಲ್ಲಂಘನೆ ಮಾಡಿದರೆ ಕಾನೂನು ರೀತಿಯ ನಿಯಮಾನುಸಾರ ಕ್ರಮ ತಗೊಳ್ತೀವಿ.
ನಾನು.